ನಮಸ್ಕಾರ ರೀಪ ಎಲ್ಲರಿಗೂ. ಜಗತ್ತಿನ್ಯಾಗ ಒಮ್ಮೆ ಜೀವನದಾಗ ಎಲ್ಲೆಲ್ಲೋ ಪ್ರವಾಸಕ್ಕೆ ಹೋಗ್ತೀವಿ ನಾವು. ಏನ ನೋಡ್ಲಾರ್ದಂಥ, ಏನು ಭಾಳ ದೂರ ಹೋಗಲಾರ್ದಂಥ ಅದೇನು ಸ್ಥಳ ಅಲ್ಲ. ಯಾಕಂದ್ರೆ ಕಡಕ ಜವಾರಿ ಕಾಕ ಆ ಸುದ್ದಿ ಯಾಕೆ ಹೇಳಾಕತ್ತಾನಂದ್ರೆ, ಎಲ್ಲೆಲ್ಲೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹೋಗ್ತೀರಿ, ಆದ್ರೆ ಜೀವನದಾಗ ಒಮ್ಮೆ ಕುವೈತ್ ದೇಶಕ್ಕೆ ಹೋಗ್ರಿ. ಯಾಕೆ ಹೋಗ್ರಿ ಅಂತಾನ ಕಾಕ ಕುವೈತ್ ದೇಶಕ್ಕೆ? ಅಲ್ಲಿಯ ಪರಿಸ್ಥಿತಿ ನೋಡ್ರಿ, ಹೆಂಗ ಗರ್ಭ ಶ್ರೀಮಂತಿಕೆ ಐತಿ ಅಲ್ಲಿ. ಒಂದು ಉದಾಹರಣೆ ಹೇಳ್ತಾನೆ ನಾನು ನಿಮಗೆ. ಅಲ್ಲಿ ಸಾಮಾನ್ಯ ನೌಕರ ಎಪ್ಪತ್ತೊಂದು ಸಾವಿರ ಡಾಲರ್ ಪಗಾರ ತಗೋತಾನೆ, ಅಂದ್ರೆ ಭಾರತದ ಐವತ್ತ ಮೂರು ಲಕ್ಷ ರೂಪಾಯಿ. ಅಂಥದ್ದೇನು ಉತ್ಪನ್ನ ಐತಿಪ್ಪ ಕುವೈತ್ದಾಗ? ಕುವೈತ್ದಾಗ ಅಂಥದ್ದೇನೈತಿ ರಾಜ ಮಹಾರಾಜರ ಕಾಲ? ಏನಲ್ಲಿ ಬಂಗಾರ ಮಳಿ ಬೀಳ್ತೈತೋ, ಏನಲ್ಲಿ ಬಂಗಾರದ ವಜ್ರ ಬ- ಉತ್ಪನ್ನ ಆಗ್ತಾವೋ ಅಂತೇಳಿ ನಿಮ್ಮ ತಲೆಯಾಗ ಬರ್ತಿರ್ಬೇಕು. ಆದ್ರೆ ಅಲ್ಲಿ ವರ್ಷಕ್ಕೆ ಎರಡು ಸಾರಿ ಮಳಿ, ಮಳಿನ ಇಲ್ಲ. ಸಮುದ್ರ ನೀರು ಫಿಲ್ಟರ್ ಮಾಡಿ ಅದನ್ನು ಕುಡಿಯಾಕ ಉಪಯೋಗ ಮಾಡ್ತಾರೋ. ಗ್ಯಾಸ್ ಸಿಲಿಂಡರ್ಕಿಂತಲೂ ಹೆಚ್ಚಿಗೆ ರೇಟ್ ಇಲ್ಲಿ ಕುವೈತ್ದಾಗ್ರಿ. ನೀರಿನ ರೇಟ್ ಅಂದ್ರೆ ನೀರು ಭಾಳ ತುಟ್ರಿ ಅಲ್ಲಿ. ಗ್ಯಾಸ್ ಸಸ್ತ, ಕುಡಿಯಾಕ ನೀರು ಸಿಗಂಗಿಲ್ಲ. ಆದ್ರೆ ಜಗತ್ತಿನ ಸುಂದರ ಹೆಣ್ಮಕ್ಳಂದ್ರೆ ಕುವೈತ್ದವರು. ಅವ್ರು ಹೆಂಗೆ ಮೋಜು ಮಜಾ ಮಸ್ತಿ ಮಾಡ್ತಾರೆ ಗೊತ್ತೈತ್ರಿ? ಯಾವ ರೀತಿ ಅವರ ಡ್ಯಾನ್ಸ್ ಪ್ರೋಗ್ರಾಮ್ಗಳು, ಯಾವ ರೀತಿ ಅವರು ದೇಶಕ್ಕಾಗಿ ದುಡಿತಾರ, ಮತ್ತು ಅಲ್ಲೇ ದುಡಿದು ಅಲ್ಲಿರುವಂಥ ಉತ್ಪನ್ನ ಅಲ್ಲೇ ಖರ್ಚು ಮಾಡ್ತಾರೆ. ಪ್ರವಾಸೋದ್ಯಮದಿಂದಂತೂ ಇವತ್ತು ಜಗತ್ತು ಕುವೈತ್ ಹೋಗ್ತೈತಿ, ಎಲ್ಲೆಲ್ಲೋ ಜನ ಬರ್ತಾರೆ ಕುವೈತ್ದಾಗ. ಆದ್ರೆ ಅದ್ರ ಸ್ವಲ್ಪ ದೃಶ್ಯಗಳನ್ನ ತೋರ್ಸಾಕತ್ತಾನ ಕುವೈತ್ದಾಗ. ಕುವೈತದ ಮೂಲ ಹೆಸರು ಏನಿತ್ತು ಮೊದಲು? ದವಾಲತೆ ಕುವೈತ್ ಅಂತಿತ್ತು, ಆಮೇಲೆ ಅದು ಕುವೈತ್ ಆಯ್ತು. ಅಲ್ಲಿಯ ದೀನಾರ್ ನೋಡ್ರಿ, ಅಮೇರಿಕನ್ ಡಾಲರ್ಕಿಂತಲೂ ಹೆಚ್ಚಿಗೆ ಜಗತ್ತಿನಾಗ ಮಾರಾಟ ಪಡೋದಂದ್ರೆ ದಿನಾರ್. ದಿನಾರ್ ಮುನ್ನೂರು ರೂಪಾಯಿ ಹೋಗ್ತೈತಿ ರೀ, ಮುನ್ನೂರು ಡಾಲರ್ ಎಪ್ಪತ್ತೊಂದು ರೂಪಾಯಿ, ಎಪ್ಪತ್ತೆರಡು ರೂಪಾಯಿ, ಎಪ್ಪತ್ನಾಲ್ಕಕ್ಕೆ ನಿಂದಿರ್ತೈತಿ. ಆದ್ರೆ ಜಗತ್ತಿನ್ಯಾಗ ಹೆಚ್ಚಿನ ಕರೆನ್ಸಿ ಅಂದ್ರೆ ಕುವೈತದ ದಿನಾರ್. ಆ ದಿನಾರ್ ಒಂದು ದಿನಾರ್ ಮುನ್ನೂರು ರೂಪಾಯಿ ಹೋಗ್ತೈತಿ. ಮತ್ತು ಅಲ್ಲಿ ಜನಾನು ಅಲ್ಲಿ ಐಷಾರಾಮಿ ಜೀವನ ನೋಡಿದ್ರಿ ಹೆಂಗೈತಿ ಅಲ್ಲಿ. ಏನು ಕಾರ, ಬಂಗ್ಲೆಗಳ, ಮನಿಗಳ, ಬಂಗಾರ, ವಜ್ರ, ವೈಡೂರ್ಯ, ಅದು ಏನು ನೋಡಿದ್ರೆ ತಲೆ ಬರ್ರ ಅಂತೈತಿ. ಗಬಕನ ಕುವೈತ್ಗೆ ಹೋಗ್ಬೇಕು ಅನಿಸ್ತೈತಿ. ಹಂಗಾದ್ರೆ ಕುವೈತ್ಗೆ ಹೋಗೋ ಸಲುವಾಗಿ ಎಷ್ಟು ಜನ ಪ್ಲ್ಯಾನ್ ಹಾಕ್ತೀರಿ? ಯಾಕಂದ್ರೆ ಜೀವನದಾಗ ಎಲ್ಲ ಅನುಭವಿಸ್ತೀರಿ. ಯಾವ್ಯಾವ ಪ್ರವಾಸಿ ಕೇಂದ್ರಗಳಿಗೆ ಹೋಗ್ತೀರಿ, ಯಾವ್ಯಾವ ಪ್ರವಾಸಿ ಕೇಂದ್ರಗಳಿಗೆ ಭೇಟಿ ಕೊಡ್ತೀರಿ, ಅಲ್ಲಿಯ ಆಗು ಹೋಗುಗಳ ಬಗ್ಗೆ, ಅಲ್ಲಿಯ ಸನ್ನಿವೇಶಗಳ ಬಗ್ಗೆ, ಅಲ್ಲಿಯ ಬೆಳೆಗಳ ಬಗ್ಗೆ, ಅಲ್ಲಿಯ ಉತ್ಪನ್ನಗಳ ಬಗ್ಗೆ, ಅಲ್ಲಿಯ ಕಾರ್ಖಾನೆಗಳ ಬಗ್ಗೆ ಎಲ್ಲ ಅಧ್ಯಯನ ಮಾಡಕ್ಕೆ ಹೋಗ್ತೀರಿ. ಆದ್ರೆ ಕುವೈತ್ತು ಎಷ್ಟು ಸುಂದರ ಐತೆ ಅನ್ನೋದ ನೋಡಕ್ಕೆ ಒಮ್ಮೆ ಹೋಗಬೇಕಲ್ರಿ. ಇನ್ನು ಕುವೈತ್ಗೆ ಹೋಗೋರ ಒಂದು ಸಾರಿ ಕುವೈತ್ಗೆ ಭೇಟಿ ಕೊಟ್ಟ ಮೇಲೆ ಅಲ್ಲಿಯ ಸ್ವಾದವನ್ನು ನೋಡಿ ಬರ್ರಿ. ಅಲ್ಲಿಯ ಜಗತ್ತಿನ್ಯಾಗ ಬಹಳ ಸುಂದರ ಹುಡುಗಿಯರಂದ್ರೆ ಕುವೈತ್ ಅಂತಾರೆ. ಆ ದೃಶ್ಯಗಳನ್ನ ಸಹಿತ ಹಾಕಾಕತ್ತೀನಿ. ಅವ್ರು ಎಷ್ಟು ಮೋಜು ಮಜಾ ಮಸ್ತಿ ಮಾಡ್ತಾರೆ. ಅವರು ಯಾವಾಗಲೂ ಕೆಲಸ ಇಲ್ಲದ ಖಾಲಿ ಟೈಮ್ದಾಗ ನಮ್ಮಂಗೆ ಉಸಾಬರಿ ಮಾಡ್ಕೊ ತಿರ್ಗಾಡಂಗಿಲ್ಲ ರೀ. ಅವ್ರು ಏನು ಮಾಡ್ತಾರೆ ಗೊತ್ತೈತೇನ್ರಿ? ಅವ್ರು ತಮ್ಮದೇ ಆದಂಥ ಎಲ್ಲ ಸಂಬಂಧಿಕರನ್ನ ಕೂಡಿಸ್ಕೊಂಡು ಮೋಜ ಮಜಾ ಮಸ್ತಿ ಪಾರ್ಟಿ ಮಾಡ್ತಾರೆ. ಅವೆಂಥ ಪಾರ್ಟಿಗಳಂದ್ರೆ ನೀವು ಕೋಟಿ ಕೋಟಿ ಗಂಟ್ಲೆ ದುಡ್ಡು ಹಾರಿಸಾಡ್ತಾರೆ. ಆ ಕೋಟಿ ಕೋಟಿ ದುಡ್ಡು ಆ ಪಾರ್ಟಿಗಳಿಗೆ ಅವ್ರು ಖರ್ಚು ಮಾಡ್ತಾರಂದ್ರೆ ಆ ದೃಶ್ಯ ನೋಡ್ರಿ ಅಂದ್ರೆ ನೀವು ವಿಚಿತ್ರ ಅನಿಸೈತಿ. ಹಂಗಾದ್ರೆ ಕುವೈತ್ಗೊಮ್ಮೆ ಭೇಟಿ ಕೊಡ್ರಿ, ಭಾಳ ದೂರ ಇಲ್ಲ. ಹೋಗುತ್ತಾ ಹದಿನೈದು ಸಾವಿರ ರೂಪಾಯಿ, ಬರ್ತಾ ಹದಿನೈದು ಸಾವಿರ ರೂಪಾಯಿ ಟಿಕೆಟ್. ಅಲ್ಲಿ ಇರಾಕ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ, ಒಂದು ಲಕ್ಷ ರೂಪಾಯಿದಾಗ ಪ್ಯಾಕೇಜ್ ಕೊಡ್ತಾರೆ. ಭಾಳ ಮಂದಿ ಪ್ಯಾಕೇಜ್ ಮಾಡಿ ಕೊಡೋರ್ದಾರ. ಇಲ್ಲೇ ನಮ್ಮ ಬೆಳಗಾವ್ದಾಗ ಕೋಮಲ್ ಖೋಜಾ ಅಂತದಾನ, ಅವ್ನಿಗೆ ಹೇಳಿಬಿಟ್ರೆ ಸಾಕು, ನೆಟ್ಟಗ ಪ್ಯಾಕೇಜ್ ಮಾಡಿ ಕೊಡ್ತಾನೆ. ಏಳು ರಾತ್ರಿ ಏಳು ಹಗಲಿ, ಐದು ರಾತ್ರಿ ಐದು ಹಗಲಿ, ಇಪ್ಪತ್ತೊಂದು ರಾತ್ರಿ ಇಪ್ಪತ್ತೊಂದು ಹಗಲಿ. ಅವ್ರ ತಮ್ಮ ಒಬ್ಬದಾನ್ರಿ ಮೋಸಿನ್ ಅಂತೇಳಿ, ಅವ್ರ ಟ್ರಾವೆಲ್ಸ್ ಕಾಂಟ್ಯಾಕ್ಟ್ ಮಾಡ್ರೊಮ್ಮೆ ನಿಮಗೆ ಕೊಯತ್ತಲ್ಲ ಜಗತ್ತಿನ ಅನೇಕ ವಿದ್ಯಮಾನಗಳ ಪರಿಸ್ಥಿತಿಗಳು ಏನೇನದಾವ, ಯಾವ ದೇಶಕ್ಕೆ ಭೇಟಿ ಕೊಡ್ಬೇಕು, ಆ ಭೇಟಿ ಕೊಡುವಂಥ ದೇಶಗಳಿಗೆ ಇವ್ರು ಅದನ್ನು ಒಂದು ವೇದಿಕೆ ಕಲ್ಪಿಸಿಕೊಟ್ಟಾರೆ. ಬೆಳಗಾವ್ದಾಗ ಐತೆ ಅವ್ರದ್ದು ಆಫೀಸಾಗ, ಕಾಲೇಜ್ ರೋಡ್ದಾಗ. ಒಂದು ಸಾರಿ ಭೇಟಿ ಕೊಡ್ರಿ, ಕೊಟ್ಟು ವಿದೇಶಕ್ಕೆ ಒಮ್ಮೆ ಯಾತ್ರೆ ಮಾಡ್ರಿ. ಜವಾರಿ ಕಡಕಾಕ ಏನು ಹೇಳ್ಯಾನ ಅನ್ನೋದ ನೀವ ಹೇಳ್ತೀರಿ ನನಗೆ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡಿಬೇಕ್ರಲ್ಲ, ಕುವೈತ ತೋರ್ಸಾಕತ್ತಾನ ಈಗ. ಈ ಹಿಂದಕಲೆ ಜರ್ಮನ್ ತೋರ್ಸೇನ್, ಜಪಾನ್ ತೋರ್ಸೇನ್, ನೆದರ್ಲ್ಯಾಂಡ್ ತೋರ್ಸೇನ್, ಆಸ್ಟ್ರೇಲಿಯಾ ತೋರ್ಸೇನ್, ಕೆನಡಾ ತೋರ್ಸೇನ್, ಜಗತ್ತಿನ ಪ್ರತಿ ದೇಶ ದೇಶದ ಯಾವ್ಯಾವ ಏನೇನದಾವ ಅಲ್ಲಿ ಇವೆಲ್ಲ ತೋರ್ಸೇನಿ. ಈಗ ಕುವೈತದ ಒಂದು ಭಾರಿ ಕುತೂಹಲಭರಿತವಾದ ದೃಶ್ಯ ತೋರ್ಸಾಕತ್ತಾನ, ಅದನ್ನ ನೋಡ್ರಿ. ನೆಟ್ಗ ಟಿಕೆಟ್ ಬುಕ್ ಮಾಡಕ್ಕೆ ಕೋಮಲ್ ಕಡೆ ಮತ್ತು ಮೋಷನ್ ಕಡೆ ಓಡಿ ಹೋಗ್ತೀರಿ, ಬುಕ್ ಮಾಡ್ರಿ, ಹೋಗಿ ಆರಾಮಾಗಿ ನೋಡ್ಕೊಂಬರ್ರಿ. ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗ ಬಟನ್ ಹೊಡಿದು ಮಾತ್ರ ಮರಿಬೇಡ್ರಿ. ಲೈಕ್ ಮತ್ತು ಶೇರ್ ಮಾಡ್ರಿ. ಮತ್ತು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.